कि शब रोज़ गुनाहों में गुजार रही है और अल्लाह उसके रसूल सल्लल्लाहु अलैहि वसल्लम के नाफरमानी में गुजार रही है और गुजार कर अपनी दुनिया और आखिरत को तबाही की दहानी की तरफ ले जा रही है, उन्हें गुनाहों से रोकने के लिए, उनके दिलों में नेकियों से मोहब्बत पैदा करने के लिए सालाना इज्तिमा का इनेकाद किया गया है। इस इज्तिमा में बिलखुसूस हुजूर अमीर सुन्नी दावत इस्लामी हाफिज़ व कारी अल्लामा मौलाना मोहम्मद शाकिर अली नूरी मुंबई का खुसूसी खिताब होगा और नौजवानों के दिलों में नेकियों से मोहब्बत और तौबा से करीब करने के लिए आले रसूल उम्दतुल खुतबा सैयद मोहम्मद अमीनुल क़ादरी साहब क़िबला का खुसूसी पुरमग़ज़ खिताब होगा और दीनी तरबियत के साथ साथ दिलों में इश्क़ रसूल सल्लल्लाहु अलैहि वसल्लम की शमा रोशन करने के लिए आलमी शोहरत याफ्ता नात ख्वां बुलबुल बाग़ मदीना अलहाज कारी मोहम्मद रिजवान खान साहब, उनके अलावा मुफ्तियान कराम, मशाइखीन इज़ाम, सादात कराम, उलमा अहले सुन्नत और मुबल्लिगीन सुन्नी दावत इस्लामी के खिताबात होंगे। मुसलमानान अहले सुन्नत से पुरखलूस गुजारिश की जाती है कि आठ फरवरी को अपने घर की औरतों को इज्तिमा में भेजें और नौ फरवरी को अपने दोस्त अहबाब के साथ इज्तिमा में शिरकत फरमा कर अपने दीनी इल्म में इजाफा करें।
ಗರ್ಲ್ಸ್ ಸ್ಟೂಡೆಂಟ್ಸಿಗೆ ಈ ಪ್ರೋಗ್ರಾಮ್ ಬೆಳಿಗ್ಗೆ ಹತ್ತರಿಂದ ರಾತ್ರಿ ಎಂಟು ಗಂಟೆವರೆಗೆ ಇದು ಜಾರಿಯಲ್ಲಿರುತ್ತೆ. ಅದೇ ರೀತಿಯಲ್ಲಿ ಪುರುಷರಿಗೆ ಬೆಳಿಗ್ಗೆ ರವಿವಾರ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಬೆಳಿಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೆ ಈ ಕಾರ್ಯಕ್ರಮವನ್ನು ನಡೆಯುತ್ತದೆ. ಸ್ಥಳ ವಾದಿಯನೂರ್, ಹಳೆ ಹುಬ್ಬಳ್ಳಿ ಈದ್ಗಾ ಮೈದಾನ, ಎಲೆಕ್ಟ್ರಿಕ್ ಗ್ರಿಡ್, ಕಾರವಾರ ರಸ್ತೆ, ಹಳೆ ಹುಬ್ಬಳ್ಳಿಯಲ್ಲಿ ಈ ಒಂದು ಕಾರ್ಯಕ್ರಮವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣಕಾರರಾಗಿ ಆಗಮಿಸುವವರಲ್ಲಿ ಮೊದಲನೆಯದಾಗಿ ವಿಶ್ವವಿಖ್ಯಾತ ಗುರುಗಳಾದ ದಾಹಿಯೆ ಕಬೀರ್ ಮೌಲಾನಾ ಮೊಹಮ್ಮದ್ ಶಾಕೀರ್ ಅಲಿ ನೂರಿ ಸಾಹೇಬ್ರವರು. ಇವರು ಅಮೀರ್ ಸುನ್ನಿ ದಾವತೆ ಇಸ್ಲಾಮಿ ಮುಂಬೈ ಮಹಾರಾಷ್ಟ್ರದಿಂದ ಬರ್ತಾ ಇದ್ದಾರೆ. ಹಾಗೂ ಎರಡನೇದಾಗಿ ಮೌಲಾನಾ ಮುಫ್ತಿ ನಿಜಾಮುದ್ದೀನ್ ಮಿಸ್ಬಾಹಿ ಸಾಹೇಬ್ರವರು. ಇವರು ಕುಲಪತಿಗಳು, ಅಲ್ ಜಾಮಿಯಾ ಅಶ್ರಫಿಯಾ ವಿಶ್ವವಿದ್ಯಾಲಯ, ಮುಬಾರಕ್ಪುರ್, ಉತ್ತರ ಪ್ರದೇಶ್. ಹಾಗೂ ಇದರ ಜೊ ಇವರ ಜೊತೆಯಲ್ಲಿ ವಿಶ್ವವಿಖ್ಯಾತ ನಾತ್ಖಾನ್ರಾದ ಹಾಗೂ ರಿಟೈರ್ಡ್ ಪ್ರಾಂಶುಪಾಲರಾದ ಅಲ್ ಹಾಶ್ಮಿಯಾ ಸ್ಕೂಲ್ ಮುಂಬೈಯಲ್ಲಿ ತನ್ನ ಕಾರ್ಯವನ್ನು ಕೊಟ್ಟು ಅಲ್ಲಿಂದ ರಿಟೈರ್ಡ್ ಆಗಿರುವಂತಹ ಪ್ರಿನ್ಸಿಪಲ್ ಸಾಹೇಬರು ಅಲ್ಹಾಜ್ ಖಾರಿ ಮೊಹಮ್ಮದ್ ರಿಜ್ವಾನ್ ಖಾನ್ ರವರು. ಈಗ ಇವರು ಸದ್ಯದಲ್ಲಿ ಮುಂಬೈ ಕುರ್ಲಾದಲ್ಲಿ ಒಂದು ಶಾಲೆ ಇದೆ, ಅಲ್ ಬರ್ಕಾತ್ ಅಂತ ಹೇಳ್ಬಿಟ್ಟು, ಅಲ್ಲಿ ಅಡ್ಮಿನಿಸ್ಟ್ರೇಟರ್ ಆಗಿ ತನ್ನ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇವರು ವಿಶ್ವಖ್ಯಾತ ನಾತ್ ಖಾನ್ ಕೂಡ ಇದ್ದಾರೆ ಹಾಗೂ ಮೋಟಿವೇಶನಲ್ ಸ್ಪೀಕರ್ ಕೂಡ ಹೌದು. ಅದೇ ರೀತಿಯಲ್ಲಿ ಮಹಾರಾಷ್ಟ್ರದಿಂದ ಅವರಿಗೆ ಗವರ್ಮೆಂಟ್ ಆಫ್ ಮಹಾರಾಷ್ಟ್ರದಿಂದ ಬಹಳಷ್ಟು ಅವಾರ್ಡ್ ವಿನ್ನರ್ ಕೂಡ ಆಗಿದ್ದಾರೆ. ಅವರು ಎಜುಕೇಶನಲ್ ಶೈಕ್ಷಣಿಕ ಏರಿಯಾದಲ್ಲಿ ತನ್ನ ಬಹಳಷ್ಟು ಕೊಡುಗೆಗಳನ್ನು ನೀಡುವಂತ ಒಂದು ವ್ಯಕ್ತಿ.
ನಾಲ್ಕನೆಯದಾಗಿ ಮುಖ್ಯ ಭಾಷಣಕಾರರಾಗಿ ಗೌಸೆ ಆಜಂ ರವರ ವಂಶಜರು ಆದ ಮೌಲಾನಾ ಸೈಯದ್ ಅಮೀನುಲ್ ಖಾದಿರ್ ರವರು ಎಲ್ಲರಿಗೂ ಉದ್ದೇಶಿಸಿ ಮಾತನಾಡ್ತಾರೆ. ಈ ಎಲ್ಲ ವ್ಯಕ್ತಿಗಳು ಮೊದಲನೇ ದಿನ ಮಹಿಳೆಯರಿಗೂ ಮತ್ತು ಎರಡನೇ ದಿನ ಪುರುಷರಿಗೆ ಎರಡೂ ಪ್ರೋಗ್ರಾಮ್ ಅಲ್ಲಿ ಆ, ಉಪಸ್ಥಿತರಿರ್ತಾರೆ. ಎರಡನೇ ದಿನದಂದು ಆ, ಭಾನುವಾರ, ರವಿವಾರ ಮಧ್ಯಾಹ್ನ.